ಕಪ್ಪು ಹಣದ ಮಾರುಕಟ್ಟೆಗೆ ರಾಜ ಯಾರಿದ್ದಾನೆ ಗೊತ್ತಾ? ಕ್ರಿಪ್ಟೋ ಅಲ್ಲ, ಫಾರಿನ್ ಅಕೌಂಟ್ಸ್ ಅಲ್ಲ, ಅವನ ಹೆಸರು ಬಂಗಾರ, Gold. Because gold never ask questions. ಅದರಿಂದ ಹಳ್ಳಿಗಳಲ್ಲೂ ಕೂಡ ಜನ ಚಿನ್ನ ಖರೀದಿ ಮಾಡ್ತಾರೆ, ತಮ್ಮ ಬಿಸ್ನೆಸ್ ಬೂಸ್ಟ್ ಮಾಡೋಕೆ. But on a bigger scale, ದೇಶಗಳು ಕೂಡ ಚಿನ್ನ ಬಳಸುತ್ತವೆ to influence their global business. How? Imagine this setup. Iran gives oil. ಅದಕ್ಕೆ ಹಣ ಕೊಡಬೇಕಾದ್ರೆ ಡೈರೆಕ್ಟ್ ಪೇಮೆಂಟ್ ಬೇಡ. ಇನ್ಸ್ಟೆಡ್ ಇರಾನ್ಸ್ ಏಜೆಂಟ್ ಟ್ರಾನ್ಸ್ಫರ್ ಮಾಡ್ತಾನೆ ಒಂದು ಇಂಡಿಯನ್ ಅಕೌಂಟ್ಗೆ. ಅಲ್ಲಿ ಮಿಡಲ್ ಮ್ಯಾನ್, ಸಾಧಾರಣ ವ್ಯಕ್ತಿ ಚಿನ್ನ ಖರೀದಿ ಮಾಡ್ತಾನೆ. ಆ ಗೋಲ್ಡ್ ಇನ್ನು ದುಬೈಗೆ ಹೋಗ್ತದೆ. ಅಲ್ಲಿ ಮತ್ತೆ ರೀಸೇಲ್ ಆಗ್ತದೆ. ರೀಸೇಲ್ ಆದಮೇಲೆ pure cash. And finally, that cash enters a bank beyond American controls. ಅಂದರೆ money is clean, history erased. ಇದರಲ್ಲಿ ಭಾಗವಹಿಸುವ ರಾಷ್ಟ್ರಗಳು ಭಾರತ, Turkey, Dubai, all working quietly to clean one country's black oil money. ಮಧ್ಯದಲ್ಲಿ ಏನೇ ಇರಲಿ, gold is the bridge. ಬಂಗಾರ ಅಂದರೆ ಕೇವಲ ಆಭರಣ ಅಲ್ಲ, ಇದು ಲಿಕ್ವಿಡ್ ಅಸೆಟ್. ಇದು ಐಡೆಂಟಿಟಿ ಇರೇಸ್ ಮಾಡೋ ಟೂಲ್. ಇದು ಇಂಟರ್ನ್ಯಾಷನಲ್ ಲೂಪ್ ಹೋಲ್. ಅದು reason whenever someone wants to erase the print of their money, ಬಂಗಾರ ಆಲ್ವೇಸ್. ಬಂಗಾರ ಮಿಂಚು ಹೆಚ್ಚು, ಆದರೆ ನೆರಳು ಹೆಚ್ಚಾಗಿ ಇರಬೇಕು. Shunyatax, we track the money they can't.